Welcome back to the new video guys. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. 1 ಲಕ್ಷ ದುಡಿಯೋದ್ರಲ್ಲಿ ಇವತ್ತು ಡೇ 3 ಏನು ಎಷ್ಟಾಗ್ಬೋದು ಅಮೌಂಟು, ಮತ್ತು ಎಷ್ಟು ಅವರ್ ಲಾಗಿನ್ ಇರ್ತೀನಿ, ಮತ್ತು ಯಾವಾಗ ಲಾಗೌಟ್ ಆಗ್ತೀನಿ ಎಲ್ಲ ಹೇಳ್ತೀನಿ ಈ ವಿಡಿಯೋದಲ್ಲಿ. ಆ್ಯಕ್ಚುಲಿ ನಾನು ರೂಮಲ್ಲಿದ್ದೆ. ನಾನು ಲಾಗಿನ್ ಆಗಿ ಒಂದು 10 ನಿಮಿಷ ಕೂಡ ಆಗಿರಲಿಲ್ಲ, ಆಗಲೇ ಒಂದು ಓಲಾದಲ್ಲಿ ಆರ್ಡ್ರ್ ಕೊಟ್ಟಿದ್ದಾನೆ. 240 ರುಪೀಸನ್ನ ಕೊಟ್ಟಿದ್ದಾನೆ. ಆಲ್ರೆಡಿ ನಾನು ಡ್ರಾಪ್ ಲೊಕೇಶನ್ ಇದ್ದೀನಿ, ನೋಡ್ಬೋದು. ಆಗಲೇ ಒಂದು ಡ್ರಾಪ್ ಆಗಿದೆ. 260 ಅಮೌಂಟ್ ಕೊಟ್ಟಿದ್ದಾನೆ. ನಂಗೆ ಅಲ್ಲಿ 240 ತೋರಿಸಿದ್ದು, ಇಲ್ಲಿ 260 ತೋರಿಸಿದ್ದಾನೆ. ಡ್ರಾಪ್ ಆಗಿದೆ. ಬನ್ನಿ, ಇವತ್ತು ಎಷ್ಟಾಗ್ಬೋದು ಅಮೌಂಟು ಮತ್ತು ಎಷ್ಟು ಮಾಡ್ತೀನಿ ಅನ್ನೋದನ್ನ ಕಂಪ್ಲೀಟ್ ವೀಡಿಯೋ ಹಾಕ್ತೀನಿ. ವೀಡಿಯೋ ಪೂರ್ತಿ ನೋಡಿ. ಇನ್ನು ನಾನು ವೀಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ ಐಕನ್ ಆಲಲ್ಲಿ ಸೆಟ್ ಮಾಡಿಟ್ಕೊಳ್ಳಿ. ನಾನು ಮುಂದೆ ಹಾಕೋ ಎಲ್ಲ ವೀಡಿಯೋಗಳು ನಿಮಗೆ ಫಸ್ಟಲ್ಲೇ ಬರುತ್ತೆ. ಬನ್ನಿ, ನಿಮಗೆ ಎಷ್ಟೆಷ್ಟಾಗುತ್ತೆ ಮತ್ತು ಎಷ್ಟು ಮಾಡ್ತೀನಿ ಅನ್ನೋದನ್ನ ಫುಲ್ ಹಾಕ್ತೀನಿ. ಸೊ ಗೈಸ್ ನೋಡ್ಬೋದು, ಒಂದು ಓಲಾದಲ್ಲಿ ಪಿಕಪ್ ಬಿದ್ದಿತ್ತು. ಆಲ್ರೆಡಿ ನಾನು ಪಿಕಪ್ ಲೊಕೇಶನ್ಗೆ ಬಂದಿದ್ದೀನಿ. ಕಸ್ಟಮರಿಗೆ ಕಾಲ್ ಮಾಡಿದ್ದೆ, ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಗೈಸ್ ನೋಡ್ಬೋದು, ಕಸ್ಟಮರ್ ಬಂದಿದ್ದಾರೆ. ಹಾಂ ಬ್ರೋ, <laughs> ನಾವೇನಾದ್ರು ಗಾಡೀಲಿ ಸ್ಪೀಡಾಗಿ ಹೋಗ್ಬೇಕಾದ್ರೆ ಅಟ್ಟಿಸ್ಕೊಂಡೇ ಬರ್ತವೆ. ಬ್ರೋ OTP ಕಾಲ್ ಮಾಡಿದ್ರಾ ಬ್ರೋ? ನಿಮಗೆ ಕಾಲ್ ಬರ್ತಾವ ಓಲಾಯಿಂದ ಕಾಲ್ ಮಾಡಿದ್ರೆ?
ಹಾಂ,
OTP
9169.
6199 ಅಲ್ವಾ? 91
61. ಏ 9191 sir, 61 ಇದು ಅದು. ಇಲ್ಲ ಐತೆ ನೋಡಿ.
691.
9169.
ನೀವು ಕಾಲ್ ಮಾಡ್ತಾ ಇರೋದಾ?
ನಮ್ಮ ಹುಡುಗ ಇರ್ಬೇಕು.
ಓಕೆ, ಆ ನಂಬರ್ಗೆ ಕೊಟ್ಟಿದ್ದೀರಾ ಅನ್ಸುತ್ತೆ ನೀವು.
99169.
9169. ಕಾಲ್ ಪಿಕ್ ಮಾಡೋದಾ ಕಟ್ ಮಾಡೋದಾ ಇದು?
ಮಾಡಿ ಮಾಡಿ.
ಹಲೋ ಹಲೋ, ಓಕೆ ಬ್ರೋ ತೊಗೊಳ್ಳಿ. ಸೊ ಗೈಸ್ ಬನ್ನಿ, ನಿಮಗೆ ಡ್ರಾಪ್ ಲೊಕೇಶನ್ ಆದ್ಮೇಲೆ ಸಿಗ್ತೀನಿ. ಸೊ ಗೈಸ್ ನೋಡ್ಬೋದು, ಡ್ರಾಪ್ ಲೊಕೇಶನ್ಗೆ ಬಂದಿದ್ದೀನಿ. ಬನ್ನಿ, ಅಮೌಂಟ್ ಎಷ್ಟು ಕೊಡ್ತಾನೆ? 24 ಕಿಲೋಮೀಟರ್ ಬಂದಿರೋದು. ಇಲ್ಲೇ ಇದೆ ಡ್ರಾಪು ಬ್ರೋ. ಇಲ್ಲೇ ಅಲ್ಲ ಡ್ರಾಪು?
ಹಾಂ
ಇಲ್ಲೇ ಅಲ್ಲ ಡ್ರಾಪ್? ಇಲ್ಲೇ ಅಲ್ಲ?
ಹಾಂ, ಇಲ್ಲೇ ಇದೆ.
ಓಕೆ, ನೋಡೋಣ ಎಷ್ಟು ಕೊಡ್ತಾನೆ ಅಮೌಂಟು. 260.
ಆಯಿತಾ? ಓಕೆ ಅವರು. ಗೈಸ್, ಪೇಮೆಂಟ್ ಆಯಿತು 260. 24 ಕಿಲೋಮೀಟರ್ಗೆ 240 ರೂಪಾಯಿ ಕೊಟ್ಟಿದ್ದಾನೆ. ಆ್ಯಕ್ಚುಲಿ ಈಗ ನೈಟು ಗುರು, ನೀವು ಅವ್ನು ಜಾಸ್ತಿ ಕೊಡಬೇಕು, 300 350 ಕೊಡಬೇಕು. ಇವಾಗ ಕೂಡ ಕಿಲೋಮೀಟರ್ಗೆ 10 ರೂಪಾಯಿನೇ ಕೊಡ್ತಾನೆ. ಮತ್ತು ಮಧ್ಯಾಹ್ನ ಕೂಡ 10 ರೂಪಾಯಿ ಕೊಡ್ತಾನೆ, ಟ್ರಾಫಿಕ್ ಇದ್ದಾಗೂ 10 ರೂಪಾಯಿ ಕೊಡ್ತಾನೆ. ನೀವು ಯಾವಾಗ ಮಾಡಿದ್ರು ಕಿಲೋಮೀಟ್ರಿಗೆ 10 ರೂಪಾಯಿ ಜಾಸ್ತಿ, 10 ರೂಪಾಯಿ ಕೊಡೋದು ಅಷ್ಟೇ. ಆ್ಯಪ್ನ ಮಾಡೋದು ಒಂದೇ, ಬಿಡೋದು ಒಂದೇ. ಆರ್ಡ್ರ್ ಇಲ್ಲ ಅಂತ ಈಗ ಮಾಡ್ತಾ ಇರೋದು ಆ್ಯಪ್ ಅಷ್ಟೇ. ಬನ್ನಿ, ನಿಮಗೆ ನೆಕ್ಸ್ಟು ರೈಡಲ್ಲಿ ಸಿಗ್ತೀನಿ. ಸೊ ಗೈಸ್ ನೋಡ್ಬೋದು, ಬೆಳಗ್ಗೆ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ನೋ ಈಗ ಅಲ್ಲೇ ಇದ್ದೀನಿ, ಅಂದರೆ ನಮ್ಮ ರೂಮ್ ಹತ್ರನೇ ಇದ್ದೀನಿ. 2 ಲೋಕಲ್ ಆರ್ಡ್ರ್ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದೀನಿ. ಈಗ ಒಂದು ಇಲ್ಲಿಂದ ಲಾಂಗ್ ಆರ್ಡ್ರ್ ಬಿದ್ದಿದೆ, 17 ಕಿಲೋಮೀಟರು. ಆಲ್ರೆಡಿ ಎತ್ಕೊಂಡಿದ್ದೀನಿ, 1 ಕಿಲೋಮೀಟರ್ ಇದೆ ಪಿಕಪ್ಪು. ಬನ್ನಿ ಹೋಗೋಣ, ನಿಮಗೆ ಪಿಕಪ್ ಹತ್ರ ಹೋದ್ಮೇಲೆ ಸಿಗ್ತೀನಿ. ಸೊ ಗೈಸ್, ಲೊಕೇಶನಿಗೆ ರೀಚ್ ಆಗಿದ್ದೀನಿ. ಕಸ್ಟಮರ್ ಬರ್ತೀನಿ ಅಂದಿದ್ದಾರೆ, ಬನ್ನಿ ಪಿಕಪ್ ಮಾಡೋಣ. Bro, OTP. Okay bro, helmet ಹಾಕೊಳ್ಳಿ. ಸೊ ಗೈಸ್ ನೋಡ್ಬೋದು, ಡ್ರಾಪ್ ಲೊಕೇಶನಿಗೆ ಬಂದಿದ್ದೀನಿ. ನೀ ಅಮೌಂಟ್ ಎಷ್ಟು ಕೊಡ್ತಾನೆ ನೋಡೋಣ. ಇಲ್ಲೇ ಇದೆ ಒಂದು 100 ಮೀಟರು. ಬ್ರೋ, ಇಲ್ಲೇ ಅಲ್ಲ ಡ್ರಾಪು? 224. ಹಾಂ, ಹಾಂ ಬ್ರೋ, 224. ಸೊ ಗೈಸ್ ನೋಡ್ಬೋದು, 224 ರೂಪಾಯಿ ಕೊಟ್ಟಿದ್ದಾನೆ. ನನಗೆ ಎಷ್ಟು ಕೊಡ್ತಾನೆ ನೋಡೋಣ. ಆಗಿದೆಯಾ? ಓಕೆ ಓಕೆ ಅವರು. ಗೈಸ್ ಇನ್ನೂ ಒಂದು ಡ್ರಾಪ್ ಬಿದ್ದಿತ್ತು ನನಗೆ, ಗಾರ್ವೆ ಪಾಯಿಪಾಳ್ಯ ಎತ್ಕೊಂಡಿದ್ದೀನಿ. ಅದನ್ನು ಡ್ರಾಪ್ ಮಾಡಿಬಿಟ್ಟು ಸಿಗ್ತೀವಿ. ಮತ್ತು ಎಷ್ಟು ಕೊಟ್ಟ ಎರಡು ರೈಡ್ಗೂ ಅಂತ ಅಲ್ಲೇ ಹೇಳ್ತೀನಿ ಬನ್ನಿ. ಸೊ ಗೈಸ್ ನೋಡ್ಬೋದು, ಡ್ರಾಪ್ ಆಗಿದೆ. ಸೆಕೆಂಡ್ ಡ್ರಾಪ್ ಇದು. 183 ಕೊಟ್ಟಿದ್ದಾನೆ. ನನಗೆ ಎಷ್ಟು ಕೊಡ್ತಾನೆ ನೋಡೋಣ ಬನ್ನಿ. 41 ರುಪೀಸ್ ಮುರ್ಕೊಂಡಿದ್ದಾನೆ ಗುರು.
ಮಾಡ್ತೀನಿ ಅಲ್ಲಿ
Back to back back to back order ಇದೆ, ಎಲ್ಲ ಲೋಕಲ್ ಆರ್ಡರ್ ಇದೆ. ಲೋಕಲ್ ಆರ್ಡರ್ ಹೋಗಲ್ಲ ಗುರು. ನಿಮ್ಗೆ ಆಮೇಲೆ ತೋರಿಸ್ತೀನಿ ಗುರು. ಈಗೇನು ಬೊಮ್ಮನಹಳ್ಳಿಯಿಂದ ಒಂದು ಹಾಕೊಂಡು ಬಂದೆ ಗುರು ಮಾರತಳ್ಳಿಗೆ, 1 ಅವರ್ ಆಗಿದೆ ಗುರು. ಫುಲ್ಲು ಟ್ರಾಫಿಕ್ ಮಾರ, ಯಾಕಾದ್ರೂ ಬನ್ನ ಅನ್ನಿಸ್ಬಿಡ್ತು ನೋಡಿ. 193 ಕೊಟ್ಟಿದ್ದಾನೆ 11 ಕಿಲೋಮೀಟರ್ಗೆ, 1 ಅವರ್ ತೊಗೊಂಡಿದ್ದೀನಿ. ಶಪ್ಪ ಸಾಕಾಗೋಯ್ತು ಗುರು. ಒಂದು ಸ್ವಲ್ಪ ಸ್ವಲ್ಪ ರೆಕಾರ್ಡ್ ಮಾಡಿದ್ದೀನಿ, ಹಾಕಿದ್ದೀನಿ, ನೋಡ್ಕೊಳ್ಳಿ. ಇನ್ನೊಂದು ಸತಿ ಈ ಕಡೆ ಬರಬಾರ್ದು ಅನ್ನೋ ಅಷ್ಟು ಫೀಲ್ ಆಗಿಬಿಡ್ತು ಗುರು. ಆರ್ಡರ್ಸ್ ತುಂಬ ಇದಾವೆ, ತುಂಬ ಟ್ರಾಫಿಕ್ ಇದೆಯಲ್ಲ, ಅದಕ್ಕೆ ತುಂಬ ಆರ್ಡರ್ಸ್ಗಳಿದ್ದಾವೆ. ಬನ್ನಿ, ನಿಮಗೆ ನೆಕ್ಸ್ಟ್ ರೈಡಲ್ಲಿ ಸಿಗ್ತೀನಿ. ಒಂದು ಆರ್ಡರ್ ಬಿದ್ದಿದೆ. ತುಂಬ ಟೈಮ್ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಆರ್ಡರ್ ಅಷ್ಟೊಂದು ಲಾಂಗ್ ಆರ್ಡರ್ ಏನೂ ಇರಲಿಲ್ಲ, ಅದಕ್ಕೆ ಶಾರ್ಟ್ ಆರ್ಡರ್ ಮಾಡ್ತಾಯಿದ್ದೀನಿ. ಈಗ ಒಂದು ನಮ್ಮ ರೂಮ್ ಕಡೆ ಬಿದ್ದಿದೆ. ವೀಡಿಯೋ ಮಾಡೋದು ಇದೇ ಲಾಸ್ಟ್ ಆರ್ಡರು. ಇವರೇ ಅನಿಸುತ್ತೆ ಲೇಡಿ. ನೋಡೋಣ ಮೇಡಮ್, ರ್ಯಾಪಿಡೋ?
3574.
ಓಕೆ, 16 ಕಿಲೋಮೀಟರ್ ಇದೆ. ಬನ್ನಿ ಈಗ ರ್ಯಾಪಿಡೋ ಮತ್ತು ಓಲಾ. ಹಾಂ, ಕೂತ್ಕೊಳ್ಳಿ.
ಒಂದು ನಿಮಿಷ. ಸೊ ಗೈಸ್, ನಾನು ಏನು ಹೇಳ್ತಾ ಇದ್ದೆ, ರ್ಯಾಪಿಡೋ ಮತ್ತು ಓಲಾ ಪೋರ್ಟರಲ್ಲಿ ಎಷ್ಟೆಷ್ಟಾಗಿದೆ ಮತ್ತು ಎಷ್ಟು ಅವರ್ ಲಾಗಿನ್ ಇದ್ದೀನಿ ಅನ್ನೋದನ್ನೆಲ್ಲ ಈಗ ನಾನು ಇದ್ರ ಮೇಲೆ ಹಾಕಿರ್ತೀನಿ. ನೀವೇ ನೋಡ್ಬಿಟ್ಟು ಕಮೆಂಟ್ ಹಾಕಿ ಎಷ್ಟೆಷ್ಟಾಗಿದೆ, ಇನ್ನೂ ಎಷ್ಟು ಮಾಡ್ಬೋದಿತ್ತು ಅಂತ. ಬನ್ನಿ, ಮತ್ತು ಇದು ಡ್ರಾಪ್ ಮಾಡಿದ್ಮೇಲೆ ಸಿಗ್ತೀನಿ. ಈಗ ಇದೀಗ ಲಾಸ್ಟ್ ಆರ್ಡರ್ ನಾನು ವೀಡಿಯೋ ಮಾಡೋದು. ಇದು ಎಂಡ್ ಮಾಡಿದ್ಮೇಲೆ ತೋರಿಸ್ತೀನಿ ನಿಮಗೆ ಎಷ್ಟು ಕೊಟ್ಟ ಇದರಲ್ಲಿ ಅಂತ. ತುಂಬ ಆರ್ಡರ್ ನಾನು ಮಾಡಿಲ್ಲ, ಏಕೆಂದರೆ ಯಾವುದು ಲಾಂಗ್ ಆರ್ಡರ್ಸ್ಗಳು ಯಾವುದೂ ಇರಲಿಲ್ಲ. ಬನ್ನಿ, ಈಗ ಡ್ರಾಪ್ ಹತ್ರ ಹೋಗೋಣ. ಸೊ ಗೈಸ್, ನೋಡ್ಬೋದು ಡ್ರಾಪ್ ಆಗಿದೆ. ಆಲ್ರೆಡಿ ಪೇಮೆಂಟ್ ಮಾಡಿದ್ದಾರೆ ಅವರು. ನನಗೆ ಎಷ್ಟು ಕೊಡ್ತಾನೆ ನೋಡೋಣ ಬನ್ನಿ. 197 ತೋರಿಸಿದ್ದಾನೆ. ನನಗೆ ಎಷ್ಟು ಕೊಡ್ತಾನೆ ಅಂದರೆ 150ನೂ ಕೊಟ್ಟಿಲ್ಲ ಗುರು, 50 ರುಪೀಸ್ ಮೈನಸ್ ಮಾಡಿದ್ದಾನೆ. ಯಾವನ್ ಗುರು ಇವನು, 50 ರೂಪಾಯಿ ಮೈನಸ್ ಮಾಡಿದ್ದಾನೆ ಗುರು. ಗಾಯ್ಸ್, ಇದು ಇಷ್ಟೇ ವಿಡಿಯೋ. ಅಂದರೆ ರೈಡ್ ಮಾಡಿದ್ದು ವೀಡಿಯೋ ಇಷ್ಟೇ ಹಾಕೋದು. ಮತ್ತು ನೆಕ್ಸ್ಟು ನಾನು ರೂಮ್ಗೆ ಹೋದ್ಮೇಲೆ ಎಷ್ಟಾಯಿತು ಮತ್ತು ಯಾವುದ್ರಲ್ಲಿ ಎಷ್ಟಾಯಿತು ಅಂತ ನಾನು ಅಲ್ಲಿ ವೀಡಿಯೋ ಮಾಡ್ಬಿಟ್ಟು ಹಾಕ್ತೀನಿ ನೋಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಸೊ ಗೈಸ್, ನಾನು ಆಲ್ರೆಡಿ ರೂಮಿಗೆ ಬಂದಿದ್ದೀನಿ. 5 ಗಂಟೆಗೆ ಬಂದುಬಿಟ್ಟೆ, ಏಕೆಂದರೆ ಆರ್ಡರು ಅಷ್ಟೊಂದು ಇರಲಿಲ್ಲ, ಬೇಗ ಬಂದುಬಿಟ್ಟೆ. ಏಕೆಂದರೆ ರೂಮ್ ಹತ್ರನೇ ಇದ್ದೆ, ಒಂದು 3 ಕಿಲೋಮೀಟರ್ ಸರೌಂಡಿಂಗಲ್ಲಿದ್ದೆ. ಮತ್ತೆ ಯಾವ್ದಾದ್ರು ಲಾಂಗ್ ಆರ್ಡ್ರ್ ತೊಗೊಂಡ್ರೆ ಈ ಕಡೆ ಬರೋಕ್ಕಾಗಲ್ಲ, ಮತ್ತು ನಾಳೆ ಡ್ಯೂಟಿ ಮಾಡೋಕ್ಕಲ್ಲ ಅಂತ ಬೇಗ ಬಂದುಬಿಟ್ಟೆ. ಇವತ್ತು ಯಾವುದ್ರಲ್ಲಿ ಎಷ್ಟೆಷ್ಟು ಡ್ಯೂಟಿ ಮಾಡಿದ್ದೀನಿ ಮತ್ತು ಎಷ್ಟೆಷ್ಟು ಅರ್ನಿಂಗ್ ಆಗಿದೆ ಅಂತ ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೋಡ್ಕೊಳ್ಳಿ. ಮತ್ತು ಎಷ್ಟೆಷ್ಟು ಅರ್ನಿಂಗ್ ಆಗಿದೆ ಅಂತ ನೀವು ಕಮೆಂಟ್ ಹಾಕಿ, ನಾನು ನೋಡ್ತೀನಿ. ಯಾರ್ಯಾರು 8 ಗಂಟೆ ವೀಡಿಯೋ ನೋಡಿದಾರೆ ಅಂತ ನಮಗೂ ಗೊತ್ತಾಗತ್ತೆ. ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ, ಮತ್ತು ನಾಳೆ ಸಿಗೋಣ. Bye guys.